ಎಲ್ಲರಿಗೂ ನಮಸ್ಕಾರಗಳು. ನಾನು ನಿಮ್ಮ ಮಂಜುನಾಥ್. ಆತ್ಮೀಯರೇ, ಮಾರ್ಚ್ 11, 2024ರಿಂದ 5, 8, 9ನೇ ತರಗತಿ ಮಕ್ಕಳಿಗೆ ಮೌಲ್ಯಾಂಕನ ಪರೀಕ್ಷೆ ನಡೆಯಲಿದೆ. ಈ ಪರೀಕ್ಷೆ ಮಾರ್ಗಸೂಚಿಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. KSQAAC ವತಿಯಿಂದ ಈ ಒಂದು ಮೌಲ್ಯಾಂಕನ ಪರೀಕ್ಷೆ ನಡೆಯಲಿದೆ. ಈ ಮೌಲ್ಯಾಂಕನ ಪರೀಕ್ಷೆಗೆ 28,14,104 ವಿದ್ಯಾರ್ಥಿಗಳು ಇದ್ದು, 69,137 ಶಾಲೆಗಳ ಒಂದು ವಿದ್ಯಾರ್ಥಿಗಳು ಪರೀಕ್ಷೆ ಬರೆಯಲಿದ್ದಾರೆ. ಈ ಎಲ್ಲ ಒಂದು ಅಂಕಿಅಂಶವನ್ನು CATS ತಂತ್ರಾಂಶದಿಂದ ಪಡೆದುಕೊಂಡಿದ್ದಾರೆ ಅನ್ನುವಂಥದ್ದು. ರಾಜ್ಯದ ಕಂದಾಯ ಜಿಲ್ಲೆಗಳು ಹಾಗೂ ಶೈಕ್ಷಣಿಕ ಜಿಲ್ಲೆ ಒಳಗೊಂಡು 35 ಜಿಲ್ಲೆಗಳ 204 ಬ್ಲಾಕ್ಗಳಲ್ಲಿ ಬರ್ತಕ್ಕಂತಹ ರಾಜ್ಯ ಪಠ್ಯಕ್ರಮ ಅನುಸರಿಸುತ್ತಿರುವ ಎಲ್ಲ ಸರ್ಕಾರಿ ಅನುದಾನಿತ ವಸತಿ ಶಾಲೆಗಳು, ಅಂದರೆ ಮೊರಾರ್ಜಿ ಹಾಗೂ ಇನ್ನಿತರ ವಸತಿ ಶಾಲೆಗಳು ಹಾಗೂ ಅನುದಾನ ರಹಿತ ಶಾಲೆಗಳ 5, 8, 9ನೇ ತರಗತಿ ವಿದ್ಯಾರ್ಥಿಗಳಿಗೆ ಮೌಲ್ಯಾಂಕನ ಪರೀಕ್ಷೆ ನಡೆಯಲಿದೆ. ಕನ್ನಡ, ಇಂಗ್ಲೀಷ್, ಹಿಂದಿ, ಉರ್ದು, ಮರಾಠಿ, ತಮಿಳು, ತೆಲುಗು ಈ ಮಾಧ್ಯಮಗಳಲ್ಲಿ ಪರೀಕ್ಷೆ ನಡೆಯಲಿದೆ. ಪ್ರಥಮ ಭಾಷೆ, ದ್ವಿತೀಯ ಭಾಷೆ, ತೃತೀಯ ಭಾಷೆ ಹಾಗೂ ಕೋರ್ ವಿಷಯಗಳಿಗೆ, ಅಂದರೆ ಗಣಿತ, ವಿಜ್ಞಾನ, ಸಮಾಜ ವಿಜ್ಞಾನ ಈ ವಿಷಯಗಳಿಗೆ ಪರೀಕ್ಷೆ ನಡೆಯಲಿದೆ. ಪ್ರಶ್ನೆ ಪತ್ರಿಕೆಗಳ ಒಂದು ಸ್ವರೂಪವನ್ನು ನೋಡಲಾಗಿ 5ನೇ ತರಗತಿ ವಿದ್ಯಾರ್ಥಿಗಳಿಗೆ 40 ಅಂಕದ ಲಿಖಿತ ಪೇಪರ್ ಇರುತ್ತದೆ ಪ್ರತಿ ವಿಷಯಕ್ಕೆ ಮತ್ತು ಪ್ರತಿ ವಿಷಯಕ್ಕೆ 10 ಓರಲ್ ಮೌಖಿಕ ಪರೀಕ್ಷೆ ನಡೆಸುತ್ತಾರೆ. ಒಟ್ಟು 50 ಅಂಕ ಆಗುತ್ತದೆ. ಆಮೇಲೆ 8ನೇ ತರಗತಿ ವಿದ್ಯಾರ್ಥಿಗಳಿಗೆ ಪ್ರತಿ ವಿಷಯಕ್ಕೆ 50 ರಿಟನ್ 50 ಅಂಕದ ಲಿಖಿತ ಪೇಪರ್ ಇರ್ತದೆ ಮತ್ತು ಪ್ರತಿ ವಿಷಯಕ್ಕೆ 10 ಓರಲ್ ಮೌಖಿಕ ಒಂದು ಪರೀಕ್ಷೆ ನಡೆಸ್ತಾರೆ. ಒಟ್ಟು 60 ಅಂಕ ಆಗ್ತದೆ. ಆಮೇಲೆ 9ನೇ ತರಗತಿ ವಿದ್ಯಾರ್ಥಿಗಳಿಗೆ ಪ್ರಥಮ ಭಾಷೆಗೆ 100 ಮಾರ್ಕ್ಸ್ನ ರಿಟರ್ನ್ ಪರೀಕ್ಷೆ ಇರ್ತದೆ, 25 ಓರಲ್ ಮೌಖಿಕ ಪರೀಕ್ಷೆ ಇರ್ತದೆ. ಉಳಿದ 2 ಭಾಷೆಗಳು ಮತ್ತು ಕೋರ್ ವಿಷಯಗಳಿಗೆ 80 ಅಂಕದ ರಿಟರ್ನ್ ಲಿಖಿತ ಪರೀಕ್ಷೆ ಇರ್ತದೆ ಮತ್ತು ಈ ಒಂದು 5 ವಿಷಯಗಳಿಗೆ 20 ಅಂಕಗಳ ಓರಲ್ ಮೌಖಿಕ ಪರೀಕ್ಷೆ ನಡೀತದೆ. ಆಮೇಲೆ ಮೌಲ್ಯಾಂಕನ ಪರೀಕ್ಷೆ ವೇಳಾಪಟ್ಟಿ ನೋಡಲಾಗಿ ಮಾರ್ಚ್ 11, 2024ರಂದು ಈ 3 ತರಗತಿಗಳಿಗೆ ಪ್ರಥಮ ಭಾಷೆ ಪರೀಕ್ಷೆ ನಡೆಯಲಿದೆ. ಅದೇ ರೀತಿ 12 ಮಾರ್ಚ್ 2024ರಂದು ಈ 3 ತರಗತಿಗಳಿಗೆ ದ್ವಿತೀಯ ಭಾಷೆಯ ಪರೀಕ್ಷೆ ನಡೆಯಲಿದೆ. 13 ಮಾರ್ಚ್ 2024ರಂದು 5ನೇ ಕ್ಲಾಸ್ ವಿದ್ಯಾರ್ಥಿಗಳಿಗೆ ಪರಿಸರ ಅಧ್ಯಯನ, 8, 9ನೇ ತರಗತಿ ವಿದ್ಯಾರ್ಥಿಗಳಿಗೆ ತೃತೀಯ ಭಾಷೆಯ ಪರೀಕ್ಷೆ ನಡೆಯಲಿದೆ. 14 ಮಾರ್ಚ್-2024ರಂದು ಮೂರು ತರಗತಿಗಳಿಗೆ ಗಣಿತ ವಿಷಯದ ಪರೀಕ್ಷೆ ನಡೆಯುತ್ತದೆ. 15 ಮಾರ್ಚ್-2024ರಂದು 8, 9ನೇ ತರಗತಿ ವಿದ್ಯಾರ್ಥಿಗಳಿಗೆ ವಿಜ್ಞಾನ ವಿಷಯ ಪರೀಕ್ಷೆ ನಡೆಯುವುದು ಮತ್ತು 16 ಮಾರ್ಚ್-2024ರಂದು 8, 9ನೇ ತರಗತಿ ವಿದ್ಯಾರ್ಥಿಗಳಿಗೆ ಸಮಾಜ ವಿಜ್ಞಾನದ ವಿಷಯದ ಪರೀಕ್ಷೆ ಇರುತ್ತದೆ. ಮತ್ತು 17ನೇ ತಾರೀಕು ಗ್ಯಾಪ್ ಇದ್ದು 18 ಮಾರ್ಚ್-2024ರಂದು 8, 9ನೇ ತರಗತಿ ವಿದ್ಯಾರ್ಥಿಗಳಿಗೆ ದೈಹಿಕ ಶಿಕ್ಷಣ ವಿಷಯದ ಪರೀಕ್ಷೆ ನಡೆಯುತ್ತದೆ. ದೈಹಿಕ ಶಿಕ್ಷಣ ವಿಷಯಕ್ಕೆ ಸಂಬಂಧಪಟ್ಟಂತೆ ಕ್ವಶನ್ ಪೇಪರನ್ನು ಬೋರ್ಡ್ನವರು ನೀಡುವುದಿಲ್ಲ. ವೆಬ್ಸೈಟ್ನಲ್ಲಿ ಪ್ರಕಟಿಸಿರುವ ಮಾದರಿ ಪ್ರಶ್ನೆ ಪತ್ರಿಕೆ ಅನುಸಾರ ಶಾಲಾ ಹಂತದಲ್ಲಿಯೇ ಆಯಾ ಶಾಲೆಯ ದೈಹಿಕ ಶಿಕ್ಷಕರು ಎರಡು ತರಗತಿಗಳಿಗೆ ಕ್ವಶನ್ ಪೇಪರ್ ರೆಡಿ ಮಾಡಿಕೊಂಡು ಪರೀಕ್ಷೆ ನಡೆಸಲು ಸೂಚನೆಯನ್ನು ನೀಡಿರುತ್ತಾರೆ. 5, 8, 9ನೇ ತರಗತಿಗಳಿಗೆ 4 ಮಾರ್ಚ್-2024ರಿಂದ 7 ಮಾರ್ಚ್-2024 ಈ ಒಂದು ದಿನದ ಒಳಗೆ ಮೌಖಿಕ ಪರೀಕ್ಷೆಯನ್ನು ನಡೆಸಲು ತಿಳಿಸಿರುತ್ತಾರೆ. ಮೌಲ್ಯಾಂಕನ ಪ್ರಕ್ರಿಯೆ ಹೇಗಿರುತ್ತದೆ ಅಂತ ನೋಡೋದಾದರೆ, SATSನಿಂದ ಎಲ್ಲ ವಿದ್ಯಾರ್ಥಿಗಳ ಒಂದು ಮಾಹಿತಿಯನ್ನು ಸಂಗ್ರಹಿಸಿಕೊಂಡು ಅಂಕಿಅಂಶವನ್ನು ಪಡೆದುಕೊಂಡು KSEAB ಇವರು ಕ್ವಶನ್ ಪೇಪರ್ ರೆಡಿ ಮಾಡಿ BEO ಕಚೇರಿ ಮುಖಾಂತರ ಆಯಾ ಶಾಲಾ ಹೆಡ್ಮಾಸ್ಟ್ರಿಗೆ ಪ್ರಶ್ನೆ ಪತ್ರಿಕೆ ನೀಡ್ತಾರೆ. ಹೆಡ್ಮಾಸ್ಟ್ರು ಪರೀಕ್ಷೆ ನಡೆಸ್ತಾರೆ. ಮೌಲ್ಯಮಾಪನ ಎಲ್ಲ ಮುಗಿದ ಮೇಲೆ ವಿದ್ಯಾರ್ಥಿಗಳ ಒಂದು CC ಗ್ರೇಡ್ಗಳನ್ನು SATS ತಂತ್ರಾಂಶದಲ್ಲಿ ಇಂದೀಕರಿಸಬೇಕಾಗ್ತದೆ. ಆಯಾ ಶಾಲೆಗಳೇ ಪರೀಕ್ಷಾ ಕೇಂದ್ರಗಳಾಗಿರುತ್ತವೆ. ಆಯಾ ಶಾಲೆಯ ವಿದ್ಯಾರ್ಥಿಗಳು ತಮ್ಮ ತಮ್ಮ ಶಾಲೆಯಲ್ಲಿಯೇ ಪರೀಕ್ಷೆಯನ್ನು ಬರೆಯುವರು.
ಎಲ್ಲ ವಿದ್ಯಾರ್ಥಿಗಳಿಗೆ ಮಂಡಳಿಯವರು ಪ್ರಶ್ನೆ ಪತ್ರಿಕೆಗಳ ವಿತರಣೆಯನ್ನು ಮಾಡ್ತಾರೆ.
ಉತ್ತರ ಪತ್ರಿಕೆಗಳ ಪೇಜ್ ಶೀಟ್ ಮುಖಪುಟ ಕೂಡಲೇ ವೆಬ್ಸೈಟ್ನಲ್ಲಿ ಲಭ್ಯ ಮಾಡಲಿದ್ದಾರೆ. ಆ ಒಂದು ಮುಖಪುಟವನ್ನು ಹೆಡ್ಮಾಸ್ಟ್ರು ಪ್ರತಿ ವಿದ್ಯಾರ್ಥಿಗಳಿಗೆ ನೀಡುವಂತಹ ಕರ್ತವ್ಯ ಇರುತ್ತದೆ. ಆಯಾ ದಿನದ ಪೇಪರ್ ಮುಗೀತಿದ್ದಂಗೆ ಮುಖ್ಯ ಶಿಕ್ಷಕರು CRP ಅವರಿಗೆ ಉತ್ತರ ಪತ್ರಿಕೆಗಳ ಬಂಡಲನ್ನು ನೀಡಬೇಕಾಗ್ತದೆ. CRP ಅವರು ಎಲ್ಲ ಪೇಪರ್ಗಳು ಮುಗಿದ ಮೇಲೆ ಎಲ್ಲ ಶಾಲೆಗಳ ಉತ್ತರ ಪತ್ರಿಕೆಗಳ ಬಂಡಲನ್ನು BEO ಕಚೇರಿಗೆ ನೀಡಬೇಕಾಗ್ತದೆ. ಶಾಲಾ ಮುಖ್ಯ ಶಿಕ್ಷಕರೇ ಪರೀಕ್ಷಾ ಮುಖ್ಯ ಅಧೀಕ್ಷಕರಾಗಿ ಕಾರ್ಯ ಮಾಡಲಿದ್ದಾರೆ ಮತ್ತು ಕ್ಲಸ್ಟರ್ ವ್ಯಾಪ್ತಿಯಲ್ಲಿ ಶಿಕ್ಷಕರ ಶಾಲೆಗಳನ್ನು ಬದಲಾಯಿಸಿಕೊಂಡು ಶಿಕ್ಷಕರಿಗೆ ಕೊಠಡಿ ಮೇಲ್ವಿಚಾರಕ ಒಂದು ಕಾರ್ಯವನ್ನು ನಿಯೋಜನೆ ಮಾಡಬೇಕಾಗ್ತದೆ.
ಮುಖ್ಯ ಶಿಕ್ಷಕರು ಕ್ವಶನ್ ಪೇಪರ್ನ ಒಂದು ಕವರ್ನಲ್ಲಿಯೇ ಆನ್ಸರ್ ಪೇಪರ್ ಬಂಡಲನ್ನು ಇಡಲು ಸೂಚಿಸಿರುತ್ತಾರೆ. ಈ ಒಂದು ಕವರ್ ಮೇಲೆ ಜಿಲ್ಲೆ ಹೆಸರು, ಬ್ಲಾಕಿನ ಹೆಸರು, ಶಾಲೆ ಹೆಸರು, ಶಾಲೆಯ ಡೈಸ್ ಸಂಖ್ಯೆ ಮತ್ತು ವಿಷಯ, ಮಾಧ್ಯಮ, ವಿದ್ಯಾರ್ಥಿಗಳ ಸಂಖ್ಯೆ, ಅಂದರೆ ಎಷ್ಟು ವಿದ್ಯಾರ್ಥಿಗಳು ಪರೀಕ್ಷೆಗೆ ನೋಂದಾಯಿಸಿಕೊಂಡಿದ್ದರು, ಅದರಲ್ಲಿ ಗೈರು ಮತ್ತು ಹಾಜರು ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಬರಿಬೇಕಾಗ್ತದೆ. ಮೌಲ್ಯಾಂಕನದ ನಂತರ ತಾಲೂಕಾ ಕೇಂದ್ರದಲ್ಲಿ ಮೌಲ್ಯಮಾಪನ ಕಾರ್ಯ ನಡೀತದೆ. ಮೌಲ್ಯಮಾಪನದ ನಂತರ ಉತ್ತರ ಪತ್ರಿಕೆಗಳನ್ನು ಪುನಃ ವಾಪಸ್ ಆಯಾ ಶಾಲೆಗಳಿಗೆ ನೀಡ್ತಾರೆ. 3 ಏಪ್ರಿಲ್ 2024 ಈ ದಿನಾಂಕದ ಒಳಗಾಗಿ ಎಲ್ಲ ವಿದ್ಯಾರ್ಥಿಗಳ CC grade ಇವನ್ನು SATS ತಂತ್ರಾಂಶದಲ್ಲಿ ಇಂದೀಕರಿಸ್ತಕ್ಕಂಥ ಒಂದು ಜವಾಬ್ದಾರಿ ಆಯಾ ಶಾಲೆಯ ಮುಖ್ಯ ಶಿಕ್ಷಕರದ್ದಾಗಿರುತ್ತದೆ. 5ನೇ ತರಗತಿಯ ಮೌಲ್ಯಮಾಪನ ಕಾರ್ಯ 15 ಮಾರ್ಚ್-2024ರಿಂದ 20 ಮಾರ್ಚ್ 2024ರವರೆಗೆ ನಡೀತದೆ. 8, 9ನೇ ತರಗತಿ ವಿದ್ಯಾರ್ಥಿಗಳ ಉತ್ತರ ಪತ್ರಿಕೆಗಳ ಮೌಲ್ಯಮಾಪನ 18 ಮಾರ್ಚ್-2024ರಿಂದ 23 ಮಾರ್ಚ್ 2024ರವರೆಗೆ ನಡೀತದೆ. 28 ಮಾರ್ಚ್ 2024ರಂದು ಉತ್ತರ ಪತ್ರಿಕೆಗಳನ್ನು ವಾಪಸ್ ಶಾಲೆಗೆ ನೀಡ್ತಾರೆ. ಎಲ್ಲ ವಿದ್ಯಾರ್ಥಿಗಳ ಒಂದು ಅಂಕಗಳನ್ನು ಗ್ರೇಡ್ಗಳಿಗೆ ಪರಿವರ್ತಿಸಿ 3 ಏಪ್ರಿಲ್ 2024ರೊಳಗಾಗಿ SATS ತಂತ್ರಾಂಶದಲ್ಲಿ ಇಂದೀಕರಿಸಬೇಕಾಗ್ತದೆ. ಸಮುದಾಯದತ್ತ ಶಾಲಾ ದಿನದ ದಿವಸ ವಿದ್ಯಾರ್ಥಿಗಳ ಫಲಿತಾಂಶವನ್ನು ಘೋಷಣೆ ಮಾಡಬೇಕಾಗ್ತದೆ. ಈ ಒಂದು ಪ್ಯಾಕಿಂಗ್ ವಿಧಾನ ನೋಡಲಾಗಿ ಕ್ವಶನ್ ಪೇಪರ್ಸ್ ಕವರ್ನಲ್ಲಿಯೇ ಆನ್ಸರ್ ಪೇಪರ್ಸ್ ಪ್ಯಾಕ್ ಮಾಡಲು ಸೂಚಿಸಿರುತ್ತಾರೆ. ಕವರ್ ಮೇಲೆ ಅವರು ನೀಡಿರುವಂತೆ ಪೂರ್ತಿ ಮಾಹಿತಿಯನ್ನು ಭರ್ತಿ ಮಾಡಬೇಕಾಗ್ತದೆ. ಆನ್ಸರ್ ಪೇಪರ್ ಪ್ಯಾಕ್ ಮಾಡುವುದರ ಸಲುವಾಗಿ ಪ್ರತ್ಯೇಕವಾಗಿರ್ತಕ್ಕಂಥ ಕವರ್ ನೀಡುವುದಿಲ್ಲ ಅನ್ನುವಂತಹ ಒಂದು ಸೂಚನೆ ಇರ್ತದೆ. ಇದಿಷ್ಟು ಮೌಲ್ಯಾಂಕನ ಪರೀಕ್ಷೆಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಮಾರ್ಗಸೂಚಿಗಳು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಉಪಯುಕ್ತ ಅನಿಸಿದರೆ ಶೇರ್ ಮಾಡಿ. ಈ ರೀತಿ ವಿಡಿಯೋಗಳಿಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಟಿಫಿಕೇಷನ್ಸಲ್ಲಿ ಆಲ್ ಸೆಲೆಕ್ಟ್ ಮಾಡಿಕೊಳ್ಳಿ. ನಾವು ಮಾಡೋ ವಿಡಿಯೋಗಳ ಅಪ್ಡೇಟ್ಸ್ ಪಡಿತಾ ಇರಿ. Thanks for watching. ಧನ್ಯವಾದಗಳು. ವಂದೇ ಮಾತರಂ.